ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ಪ್ರಿಯಾ ನಿಜ ಬಣ್ಣ ಬಟ ಬಯಲಾಗ್ತದೆ. ಹಾಗಿದ್ರೆ ಪ್ರಿಯಾ ಇಷ್ಟೊತ್ತು ಆಡಿದ್ದು ಎಲ್ಲವೂ ಕೂಡ ನಾಟಕ ಅನ್ನೋ ಸತ್ಯ ನಂದವರ ಮುಂದೆ ಬಯಲಾಗುತ್ತಾ? ಮೀನಾ ಗಿರಿಜಾ ಇಬ್ರು ಕೂಡ ಸೇರ್ಕೊಂಡು ಸರಿಯಾಗಿ ಗೂಟ ಇಡ್ತಾರ ಪ್ರಿಯಾಗೆ? ಏನಾಯ್ತು, ಏನ್ ಕಥ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಪ್ರಿಯಾ ಬಂದದ ಮೊದಲನೇ ದಿನ ಬೆಳಗ್ಗೆನೆ ಎಲ್ಲ ಕೆಲಸನ ಶುರು ಹಚ್ಕೊಂಡ್ಬಿಟ್ಟಿದ್ದಾರೆ. ಇಡೀ ಮನೆ ಕೆಲಸನ ಒಬ್ಬಳೇ ಮಾಡಿ ಮುಗಿಸ್ಬಿಟ್ಟಿದ್ದಾಳೆ. ಆದರೆ ಈ ಒಂದು ವಿಷಯ ಮನೇಲಿರೋರು ಯಾರಿಗೂ ಕೂಡ ಗೊತ್ತಿಲ್ಲ. ಮೀನಾ ಅಂತೂ ಡೈನಿಂಗ್ ಟೇಬಲ್ ಮೇಲೆ ಮಲ್ಕೊಂಡಿದ್ದಾರೆ. ಈ ಕಡೆ ಗಿರಿಜಾ ಅವರು ಬಂದದ ಮೀನಾ ಮಲ್ಕೊಂಡ್ಬಿಟ್ಟಿದ್ದಾಳೆ. ಪಾಪ ನಾನೇ ಹೋಗಿ ರಂಗೋಲಿ ಬಿಡೋಣ, ಗುಡಿಸ್ಬಿಡೋಣ ಅಂತ ಅನ್ಕೊಳ್ತಾರೆ. ಹೊರಗಡೆ ಹೋಗಿದ್ರೆ ಆಲ್ರೆಡಿ ತುಳಸಿ ಪೂಜೆನೇ ಆಗ್ಬಿಟ್ಟಿದೆ. ತಕ್ಷಣ ಒಳಗಡೆ ಬಂದು ಕಾಫಿ ಮಾಡೋಣ ಅಂತ ಹೋಗ್ತಾರೆ. ತಿಂಡಿನೇ ಆಗ್ಬಿಟ್ಟಿದೆ. ಅದು ಒಂದಲ್ಲ ಎರಡು ಮೂರು ವೆರೈಟಿ ತಿಂಡಿ ಆಗಿದೆ. ಇದ್ರ ನಡುವೆ ಏನಪ್ಪ ಇದು, ಮೀನಾನೇ ಎಲ್ಲ ಮಾಡ್ಬಿಟ್ಲಾ? ಇಲ್ಲ ಅಲ್ಲ, ಮೀನಾ ಒಬ್ಳ ಕೈಲಂತೂ ಇದೆಲ್ಲ ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ಮೀನಾ ಅಮ್ಮು ಇಬ್ರು ಕೂಡ ಸೇರ್ಕೊಂಡು ಮಾಡಿರಬಹುದೇನೋ ಅಂತ ಗಿರೀಶ್ ಅವ್ರು ಅನ್ಕೊಂಡು ಬಂದ್ರೆ ಅಮ್ಮು ರೆಡಿ ಆಗಿ ಬರ್ತಾರೆ. ಏನಿದು ಅಮ್ಮು, ಆಲ್ರೆಡಿ ಇಷ್ಟೆಲ್ಲ ಮಾಡಿಬಿಟ್ಟು ರೆಡಿ ಆಗು ಬಂದ್ಬಿಟ್ಯಾ ಅಂತ ಕೇಳ್ತಾರೆ ಗಿರೀಶ್ ಅವರು. ಏನಂತ, ನಾನು ಜಸ್ಟ್ 1 ಅವರ್ ಲೇಟಾಗಿ ಮಲ್ಕೊಂಡೆ ಅನ್ನೋ ಕಾರಣಕ್ಕೆ 1 ಅವರ್ ಲೇಟಾಗಿ ಎದ್ದು ಇವಾಗ ಬರ್ತಾ ಇದ್ದೀನಿ, ನಾನೇನು ಮಾಡಿದೆ ಅಂತದ್ದು ಅಂತ ಅಮ್ಮು ಕೇಳಿದಕ್ಕೆ, ಅದೇ ಎಲ್ಲ ಕೆಲಸ ನೀನು ಮತ್ತೆ ಮೀನಾ ಸೇರಿ ಮಾಡಿ ಮುಗಿಸಿದಿರಲ್ಲ ಅಂತ ಗಿರೀಶ ಹೇಳ್ತಾರೆ. ಇಲ್ಲ ಅಪ್ಪ, ನಾನು ಇವಾಗ ಬರ್ತಿರೋದು, ನಾನೇನು ಮಾಡಿಲ್ಲ, ಮೀನಾ ಅಕ್ಕ ಮಾಡಿರ್ಬಹುದೇನೋ ಅಂತ ಹೇಳಿ ಅಮ್ಮು ಹೇಳ್ತಾರೆ. ಆಗ ಗಿರೀಶ್ ಅವರು ಮೀನಾನ ಎಬ್ಬಿಸ್ತಾರೆ. ಮೀನಾನ ಏನೇ ಇದು, ಒಬ್ಳೆ ಇದನ್ನೆಲ್ಲ ಮಾಡಿ ಮುಗಿಸ್ಬಿಟ್ಯಾ ಅಂತ ಕೇಳೋದಕ್ಕೆ, ಏನತ್ತೆ ಮಾಡಿ ಮುಗಿಸ್ಬಿಟ್ನಾ ನಾನು, ಏನು ಮಾಡಿದೆ ನಾನು ಅಂತ ಮೀನಾ ಕೇಳ್ತಿದ್ದಾರೆ. ಅದೇ ತಾರ್ಸಿ ಗುಡ್ಸಿ ಕಸ ಗುಡ್ಸಿ ಎಲ್ಲ ಒರೆಸಿ ಅಡುಗೆ ಮಾಡಿ ತಿಂಡಿ ಮಾಡಿ ಪೂಜೆ ಮಾಡಿ ಎಲ್ಲ ಮಾಡಿಬಿಟ್ಟಿದ್ಯಲ್ಲ ಅಂತ ಗಿರಿಜಾ ಹೇಳೋದಕ್ಕೆ, ಏನತ್ತೆ ಮಾತಾಡ್ತಿದ್ರ, ನಾನು ಎಲ್ಲ ಮಾಡಬೇಕು ಅಂತಾನೆ ಬಂದೆ, ಆದರೆ ಯಾವ್ದನ್ನ ಫಸ್ಟ್ ಮಾಡೋದು ಅಂತ ಯೋಚನೆ ಮಾಡ್ತಾ ಹಾಗೆ ಇಲ್ಲೇ ಮಲ್ಕೊಂಬಿಟ್ಟೆ ನಾನು, ನಾನೇನು ಮಾಡಿಲ್ಲ ಅಪ್ಪ ಅಂತ ಹೇಳಿ ಮೀನಾ ಹೇಳ್ತಿದ್ದಾಗನೇ ದೇವ್ರ ಮನೆಯಿಂದ ಹೊಗೆ ಬರ್ತಾರತ್ತ. ನೋಡಿದ್ದೆ ಬೆಂಕಿ ಹತ್ಕೊಂಡ್ಬಿಡ್ತು ಅಂತ ಮೂವರು ಕೂಡ ಹೆದ್ರೋಗ್ಬಿಡ್ತಾರೆ. ನೀರು ತಗೊಂಡ್ ಬನ್ನಿ ಅನ್ನೋಕೊಬ್ರು, ಒಬ್ರು ಬೆಂಕಿ ಅಂದ್ರೆ ಭಯ ಅನ್ನೋಕೆ ಇನ್ನೊಬ್ರು, ಹೀಗೆ ಹಾಗೆ ಮಾತಾಡ್ತಿದ್ರೆ ಪ್ರಿಯಾ ಅಲ್ಲಿಂದ ಆರತಿ ತಗೊಂಡು ಬರ್ತಾರೆ. ಆರತಿ ತಗೊಂಡು ಬಂದಿದ್ದೆ ನೀನಾ ಪ್ರಿಯಾ ಅಂತ ಹೇಳ್ತಿದ್ದಾಗೆ, ಹೌದು ಅತ್ತೆ ನಾನೇನೆ, ತಗೊಳ್ಳಿ ಎಲ್ಲರೂ ಕೂಡ ಮಂಗಳಾರತಿ ಅಂತ ಎಲ್ರಿಗೂ ಕೂಡ ಮಂಗಳಾರತಿ ಕೊಡ್ತಾರೆ. ನಂತರ ಇದನ್ನೆಲ್ಲ ನೀನ್ ಮಾಡಿ ಮುಗಿಸಿದ್ಯಾ ಅಂದಾಗ, ಹೌದು ಅತ್ತೆ, ಎಲ್ವನ ಕೂಡ ನಾನೇ ಮಾಡಿ ಮುಗಿಸ್ದೆ ಅಂತ ಪ್ರಿಯಾ ಹೇಳ್ತಾರೆ. ಎಷ್ಟು ಗಂಟೆಗೆ ಎದ್ದೆ ಪ್ರಿಯಾ ನೀನು ಅಂತ ಗಿರೀಶ್ ಅವ್ರು ಕೇಳಿದಕ್ಕೆ, 4 ಗಂಟೆಗೆ ಎದ್ದೆ ಅತ್ತೆ ಅಂತ ಪ್ರಿಯಾ ಹೇಳಿದ ತಕ್ಷಣ, ಏನಕ್ಕ ನೀವು 4 ಗಂಟೆ ಮಿಡ್ ನೈಟ್ಗೆ ಎದ್ಬಿಟ್ರಾ ಅಂತ ಅಮ್ಮು ಕೇಳೋದಕ್ಕೆ, ಏನು ನಿನಗದು ಮಿಡ್ ನೈಟ್ ಇರ್ಬೋದು, ಆದರೆ ನಮಗದು ಬೆಳಗಿನ ಜಾವ. ಮನೆ ಹಿರಿ ಸೊಸೆ ಎಲ್ಲ ಮಾಡ್ದಾಗಲ್ವಾ ಉಳ್ದಿರೋ ಸೊಸೆಂದಿರ್ಗೂ ಕೂಡ ಗೊತ್ತಾಗತ್ತೆ, ಇಲ್ಲ ಅಂದ್ರೆ ಅವರೆಲ್ಲ ಸೋಂಬೇರಿಗಳಾಗ್ಬಿಡಲ್ವಾ ಅಂತ ಪ್ರಿಯಾ ಹೇಳಿದ ತಕ್ಷಣ ನಿಜಕ್ಕೂ ಇಲ್ಲಿ ಅಮ್ಮು ಮತ್ತೆ ಮೀನಾ ಮುಖ ಮುಖ ನೋಡ್ಕೋತಾರೆ. ತದನಂತರ ಇಲ್ಲಿ ಗಿರೀಶ್ ಅವರು, ಏನಮ್ಮ 4 ಗಂಟೆ ರಾತ್ರಿಗೆದ್ದು ಎಲ್ಲ ಮಾಡಿ ಮುಗಿಸ್ಬಿಟ್ಯಾ, ಬೇಡ ಬೇಡ, ಇನ್ನು ಮುಂದೆ 6 ಗಂಟೆ 6:30ಗೆ ಎದ್ರೆ ಸಾಕು, ನಾವೆಲ್ಲ ಸೇರ್ಕೊಂಡು ಮಾಡೋಣ ಒಂದೊಂದು ಹಂಚ್ಕೊಂಡು ಅಂತ ಗಿರೀಶ್ ಅವರು ಹೇಳ್ತಾರೆ. ಇಲ್ಲ ಆತ, ನನಗೆ 4 ಗಂಟೆಗೆ ಎದ್ದ ಅಭ್ಯಾಸ, ಆವಾಗಲೇ ಎದ್ದೇಳ್ತೀನಿ. ಈಗ ಯಾರ್ಯಾರಿಗೆ ಏನೇನು ಇಷ್ಟ ಅಂತ ನನಗೆ ಗೊತ್ತಿಲ್ಲ ಅಲ್ವಾ, ಏನೇನು ತಿಂತಾರೆ ಅಂತ, ಅದಕ್ಕೆ ಒಂದು 3-4 ವೆರೈಟಿ ತಿಂಡಿ ಮಾಡಿದ್ದೀನಿ, ಜೊತೆಗೆ ಖಾರ ಚಟ್ನಿನೂ ಮಾಡಿದ್ದೀನಿ. ಖಾರ ಅಂತ ತಿನ್ನಲಿಲ್ಲ ಅಂದರೆ ಅದಕ್ಕೆ ಕಾಯಿ ಚಟ್ನಿನೂ ಕೂಡ ಮಾಡಿದ್ದೀನಿ, ಕಡಿಮೆ ಖಾರ ಹಾಕಿ ಅಂತ ಪ್ರಿಯಾ ಹೇಳ್ತಾರೆ. ನಂತರ ಈ ಕಡೆ ಪ್ರಿಯಾ ಒಂದು ನಿಮಿಷ ಬರ್ತೀನಂತೆ ಅಂತ ಹೋಗ್ತಿದ್ದಾಗೇ ನೋಡಿದ್ರೇನ್ರೆ ಪ್ರಿಯಾ ಎಲ್ಲ ಕೆಲಸ ಹೇಗೆ ಮಾಡಿ ಮುಗಿಸಿದಾಳೆ ಅಂತ ಹಾಡಿ ಹೊಗ್ಲುತ್ತಿರ್ತಾರೆ. ಇದ್ರೆ ಈ ಥರ ಇರಬೇಕು ಅಂತ ಹೇಳಿ ಗಿರೀಶ್ ಅವರು ಹೇಳಿದಾಗ ಹೌದು ಹೌದು ಅಂತ ಹೇಳಿ ಅಮ್ಮು ಮತ್ತು ಮೀನಾ ಇಬ್ರು ಕೂಡ ಮಾತನಾಡ್ಕೋತಾರೆ. ತದನಂತರ ಈ ಕಡೆ ಡೈನಿಂಗ್ ಟೇಬಲ್ ಬಳಿಗೆ ನಂದಕುಮಾರ್ ಅವರು ಬರ್ತಾರೆ. ನಂದ ಅವರು ಬರ್ತಿದ್ದಾಗೆ ಪ್ರಿಯಾ ಬಂದು, ಮಾವ ಕಾಫಿ ತೊಗೊಂಡು ಬರ್ತೀನಿ ನಾನು ಅಂದಾಗ, ಬೇಡಮ್ಮ, ನಾನು ಕಾಫಿ ಕುಡಿದು ಯಾವತ್ತೂ ಅಭ್ಯಾಸ ಇಲ್ಲ, ನಾನು ತಿಂಡಿ ಆದಮೇಲೆ ಸ್ವಲ್ಪ ಕಾಫಿ ಕುಡಿತೀನಿ, ಅದಕ್ಕೂ ಮುನ್ನ ನಾನು ಎಂದೂ ಕೂಡ ಕುಡಿಯೋದಿಲ್ಲ ಅಂತ ಹೇಳ್ತಾರೆ. ಹಾಗಂದ್ರೆ ಹೇಗೆ ಮಾವ, ಇಷ್ಟು ದಿನ ಬೇರೆ, ಇವಾಗ ನಾನು ಬಂದಿದ್ದನ್ನಲ್ವಾ, ನಿಮಗೆ ಕಾಫಿ ತೊಗೊಂಡು ಬರ್ತೀನಿ ಮಾವ ಅಂತ ಹೇಳಿ ಪ್ರಿಯಾ ಹೇಳಿದಾಗ, ಇಲ್ಲ, ನನ್ನ ಗಂಡ ನನ್ನ ಕೈಯಾರೆ ಮಾತ್ರ ಕಾಫಿ ಕುಡಿಯೋದು, ಅದು ಬೇರೆಯವ್ರ ಕಾಫಿ ಕುಡಿಬೇಕು ಅಂದರೆ ನಂದೇ ಹದದಲ್ಲಿ ಕಾಫಿ ಆಗಿರಬೇಕು ಅಂತ ಗಿರೀಶ್ ಅವರು ಹೇಳ್ತಾರೆ. ಆದರೆ ನಂದವರು ಪಾಪ ಸೊಸೆ ಪ್ರೀತಿಯಿಂದ ಕೇಳ್ತಿದ್ದಾಳೆ, ಮಾಡ್ಕೊಂಬಮ್ಮ ಕುಡಿತೀನಿ ಸ್ವಲ್ಪ ಅಂತ ಹೇಳಿ ನಂದವರು ಹೇಳಿದಾಗ ಪ್ರಿಯಾ ಹೋಗಿ ತಕ್ಷಣಕ್ಕೆ ಕಾಫಿ ತೊಗೊಂಡು ಬಂದು ಕೊಟ್ಬಿಡ್ತಾಳೆ. ಏನು ಫಾಸ್ಟಾಗಿ ಚುರುಕಾಗಿ ಮಾಡ್ತಿದ್ದಾಳೆ ಅಂದ್ರೆ ಇಲ್ಲಿ ಅಮ್ಮು ಮತ್ತು ಮೀನಾ ಇಬ್ಬರು ಕೂಡ ದಿಗ್ಭ್ರಾಂತರಾಗಿ ನೋಡ್ತಿದ್ದಾರೆ. ಈ ಕಡೆ ನಂದ ಅವರು ಕಾಫಿ ತಗೋತಿದ್ದಾಗೆ ಮಾವ ಕುಡಿದ್ಬಿಟ್ಟು ಹೇಗಿದೆ ಅಂತ ಹೇಳಿ ಅಂತ ಪ್ರಿಯಾ ಕೇಳೋದಕ್ಕೆ ಖಂಡಿತವಾಗ್ಲೂ ಹೇಳ್ತೀನಮ್ಮ ಅಂತ ಹೇಳಿದ್ದೆ ನಂದ ಅವರು ಕಾಫಿ ಕುಡಿತಾರೆ. ಕಾಫಿ ಕುಡ್ತಿದ್ದೆ, ಕಾಫಿ ಅಂತೂ ತುಂಬ ಅಂದರೆ ತುಂಬ ಚೆನ್ನಾಗಿದೆ, ಎಷ್ಟು ಚೆನ್ನಾಗಿ ಕಾಫಿ ನಾನು ಕುಡ್ದೇ ಇರಲಿಲ್ಲ, ಎಷ್ಟು ಚೆಂದ ಇದೆ ಗೊತ್ತಾ ಟೇಸ್ಟಿಯಾಗಿ ಅಂತ ಹೇಳಿ ನಂದ ಅವರು ಪ್ರಿಯಾ ಕಾಫಿನ ಹೊಗ್ಲು ಬಿಡ್ತಾರೆ. ಅದು ಗಿರೀಶ್ ಅವ್ರಿಗೆ ಸ್ವಲ್ಪ ಬೇಜಾರಾಗತ್ತೆ. ತದನಂತರ ಇಲ್ಲಿ ಗಿರೀಶ್ ಅವರು ಹಾಗೆ ಅಮ್ಮು ಮತ್ತು ಮೀನಾ ಇರಬೇಕಾದ್ರೆ ಅಲ್ಲಿಗೆ ಪ್ರಿಯಾ ಬಂದು ಎಲ್ರಿಗೂ ಕೂಡ ಕಾಫಿ ಕೊಡ್ತಾರೆ. ಕಾಫಿ ಕೊಟ್ಟಿದ್ದ, ಅಯ್ಯೋ ನಾವೇ ಬಂದು ತಗೋತಿದ್ವಲ್ವಾ ಅಕ್ಕ ಅಂತ ಮೀನಾ ಅಮ್ಮು ಹೇಳೋದಕ್ಕೆ ಪರವಾಗಿಲ್ಲ, ಎಲ್ಲರೂ ಕೂಡ ಕಾಫಿ ತಗೊಳ್ಳಿ ಅಂತ ಹೇಳಿ ಕೊಡ್ತಾರೆ. ನಂತರ ಅತ್ತೆ ಇವತ್ಗ ಏನು ತಿಂಡಿ ಮಾಡೋದು, ತಿಂಡಿ ಏನೋ ಆಯಿತು, ಏನು ಅಡುಗೆ ಮಾಡೋದು ಅಂದಾಗ ನೀನೇನು ಮಾಡಬೇಡ ಮಗಳ, ನಾವೆಲ್ಲರೂ ಕೂಡ ಸೇರ್ಕೊಂಡು ಮಾಡಿದ್ರೆ ಆಯಿತು, ಹಾಗೇನೆ ನಾವೆಲ್ಲ ಮಾಡ್ತಾ ಇದ್ದಿದ್ದು ಅಂತ ಗಿರೀಶ್ ಅವರು ಹೇಳ್ತಾರೆ. ಇಲ್ಲ ಅತ್ತೆ, ಇವಾಗ ನಾನು ಬಂದಿದ್ದೇನೆ ತಾನೇ, ನೀವು ಏನೂ ಮಾಡೋದು ಬೇಡ, ನೀವು ರಾಣಿ ಥರ ಕೂತ್ಕೊಳ್ಳಿ, ನಾನೇ ಎಲ್ಲ ಕೂಡ ಮಾಡ್ತೀನಿ ಅಂತ ಪ್ರಿಯಾ ಹೇಳಿದ ತಕ್ಷಣ ಈ ಕಡೆ ಅಮ್ಮು ಮತ್ತು ಮೀನಾ ನಾವು ಕೂಡ ಅತ್ತೆಗೆ ಸಹಾಯ ಮಾಡ್ತಾನೆ ಇದ್ವಿ, ಅತ್ತೆ ಕೈಲೇ ಎಲ್ಲಾನು ಕೂಡ ಮಾಡಿಸ್ತಿರ್ಲಿಲ್ಲ ಅಂತ ಹೇಳ್ತಾರೆ. ಅಯ್ಯೋ ನಾನೇ ನಿಮ್ಮನ್ನ ಮಾಡಿಲ್ಲ ಅಂತ ಹೇಳ್ತಿಲ್ಲ, ನೀವು ಈಗ ತಾನೇ ಬಂದಿರೋದು, ಅದಕ್ಕೋಸ್ಕರ ಆ ರೀತಿ ಹೇಳಿದೆ ಅಷ್ಟೆ. ಅತ್ತೆ ನಿಮ್ಮ ಕೈ ನೋಡಿ ಎಷ್ಟು ಸವದೋಗ್ಬಿಟ್ಟಿದೆ, ಇಷ್ಟು ವರ್ಷಗಳ ಕಾಲ ನೀವೇ ಮಾಡಿ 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 ಈ ರೀತಿ ಆಗೋಗಿದೆ, ಇನ್ನು ಮುಂದೆ ನೀವು ರಾಣಿ ಥರ ಕೂತಿರ್ಬೇಕು ಅಷ್ಟೇ, ಎಲ್ಲವನ್ನ ಕೂಡ ನಾನೇ ಮಾಡ್ತೀನಿ ಅಂತ ಹೇಳಿ ಇಲ್ಲಿ ಪ್ರಿಯಾ ಹೋಗ್ತಿದ್ದಾಗೆ ನೋಡಿದ್ರೇನ್ರೆ ಎಷ್ಟು ಚೆನ್ನಾಗಿ ಕಾಫಿ ಮಾಡಿದಾಳೆ, ಅದಕ್ಕೆ ನನ್ನ ಗಂಡ ಅಷ್ಟು ಚೆನ್ನಾಗಿ ಹೊಗಳಿದ್ದು, ಜೊತೆಗೆ ಈಗಲೂ ಕೂಡ ನನ್ನ ರಾಣಿ ಥರ ಕುತ್ಕೊಳ್ಳಿ, ಎಲ್ಲ ನಾನೇ ಮಾಡ್ತೀನಿ ಅಂತ ಹೇಳಿ ಹೋಗ್ತಿದ್ದಾಳೆ, ಸೊಸೆ ಅಂದರೆ ಹೀಗಿರಬೇಕು ಅಂತ ಗಿರೀಶ್ ಅವರು ಹೇಳಿದ ತಕ್ಷಣ ಈ ಕಡೆ ಅಮ್ಮು ಮತ್ತು ಮೀನಾ, ಏನತ್ತೆ ಆಲ್ರೆಡಿ ಪ್ರಿಯಾ ಅತ್ತೆ ಅಕ್ಕನ ಪರ ಹೋಗ್ಬಿಟ್ರಾ, ಹೋ ಆ ಕಡೆ ಪಾರ್ಟಿನ ನೀವು, ನಾವೇ ನಿಮಗೆ ಹೆಲ್ಪೇ ಮಾಡಿಲ್ವಾ, ನಾವು ಹೆಲ್ಪ್ ಮಾಡ್ತಿದ್ವಿ ತಾನೇ ನಿಮಗೆ ಅಂತ ಹೇಳ್ತಾರೆ ಇಬ್ರು ಕೂಡ. ಹೌದು ಕಂಡ್ರೆ, ಹೆಲ್ಪ್ ಮಾಡೋದಕ್ಕೂ ಅವರೇ ಮಾಡೋದಕ್ಕೂ ವ್ಯತ್ಯಾಸ ಇದೆ ಅಲ್ವಾ, ಅವಳು ನನ್ನನ್ನು ರಾಣಿ ಥರ ಕೂರಿಸ್ತಾರೆ ಅಂತ ಹೇಳಿದ್ರು ಅಂತ ಹೇಳಿ ಗಿರೀಶ್ ಅವರು ಜುಂಬಾ ಕುಚ್ಕೋತಾರೆ. ತದನಂತರ ಇಲ್ಲಿ ಪ್ರಿಯಾ ಹೋಗಿದ್ದೆ ಮಾಧವನ ಹತ್ರ ಬೆಡ್ ಕಾಫಿ ತಗೊಡಿ ಅಂತ ಹೇಳಿ ಕೊಟ್ಟಾಗ, ನನಗೆ ಬೆಡ್ ಕಾಫಿ ಎಲ್ಲ ಕುಡಿದು ಅಭ್ಯಾಸ ಇಲ್ಲ ಪ್ರಿಯಾ, ಆದರೂ ಕೂಡ ಪರವಾಗಿಲ್ಲ, ಪ್ರೀತಿಯಿಂದ ತೊಗೊಂಡು ಬಂದಿದ್ರ ಅಲ್ವಾ, ಕುಡಿತೀನಿ ಅಂತ ಹೇಳಿ ಕುಡಿತಾರೆ. ನಂತರ ಇಲ್ಲಿ ಇನ್ನು ನಿಮಗೆ ಊರ್ಗೋಲ್ ಬೇಕಾಗಿಲ್ಲ, ನಾನೇ ನಿಮಗೆ ಊರ್ಗೋಲು ಅಂತ ಹೇಳಿ ಹೊರಗಡೆ ವಾಕಿಂಗ್ ಕರ್ಕೊಂಡು ಹೋಗ್ತಾರೆ. ನಿಮಗೆ ಒಳ್ಳೇದಾಗಬೇಕು, ಯಾವತ್ತೂ ನಾನು ನಿಮ್ಮ ಜೊತೆ ಇರ್ತೀನಿ, ನೀವು ಯಾವತ್ತೂ ಒಂಟಿ ಅಂತ ಅನ್ಕೋಬೇಡಿ, ಎಷ್ಟೇ ಕಷ್ಟ ಆದರೂ ನನ್ನ ಹತ್ರ ಹೇಳಿ ಅಂತ ಪ್ರಿಯಾ ಹೇಳ್ತಾರೆ. ಈ ಮಾತನ್ನ ನಂದ ಅವರು ಕೇಳಿಸ್ಕೋತಾರೆ. ನಂತರ ನಿಮಗೋಸ್ಕರ ಉಸ್ಲಿ ಮಾಡಿದ್ದೀನಿ, ಮೂಳೆ ಗಟ್ಟಿ ಆಗತ್ತಂತೆ, ತೊಗೊಂಡು ಬರ್ತೀನಿ ರೀ ಅಂತ ಅಡುಗೆ ಮನೆಗೆ ಬರ್ತಿದ್ದಾಗೆ ಅಮ್ಮು ತಿನ್ನೋಕೆ ಏನೂ ಇಲ್ಲ, ಕ್ರೇವಿಂಗ್ ಶುರು ಆಗ್ಬಿಟ್ಟಿದ್ಯಲ್ಲಪ್ಪ, ಹಾಗಿದ್ರೆ ಇಲ್ಲಿ ಏನೋ ಇದೆ ಅನ್ಸತ್ತೆ ಅಂತ ಹುಡುಕ್ತಾಳೆ. ಆ ಹುಸ್ಲಿ ಸಿಗತ್ತೆ, 2 ಸ್ಪೂನ್ ಹಾಕೊಂಡು ತಿಂತಿರ್ತಾರೆ. ಅಷ್ಟರಲ್ಲಿ ಪ್ರಿಯಾ ಬಂದಿದೆ, ಏನಿದು, ಯಾಕೆ ತಿಂದ್ರಿ ನೀವು, ನಿಮ್ಮನ್ನ ಯಾರು ತಿನ್ನೋಕೆ ಹೇಳಿದ್ದು, ತಿನ್ನೋಕ್ಕೂ ಮುನ್ನ ಕೇಳಬೇಕು ಅಂತ ಗೊತ್ತಾಗಲ್ವಾ ಅಂತ ಜೋರು ಮಾಡ್ತಾರೆ. ಅಯ್ಯೋ ಅಕ್ಕ, ಇದನ್ನ ಮನೆಯವ್ರಿಗೋಸ್ಕರ ಮಾಡಿಲ್ವಾ ನೀವು, ನನಗೆ ಗೊತ್ತಿರಲಿಲ್ಲ, ಮನೆಯವ್ರಿಗೆ ಅನ್ಕೊಂಡು ತಿನ್ಬಿಟ್ಟೆ ಅಂತ ಅಮ್ಮು ಹೇಳೋದಕ್ಕೆ, ಮನೆಯವ್ರಿಗೆ ಮಾಡಿದ್ದು ಆದರೆ ನನ್ನ ಗಂಡನಿಗೋಸ್ಕರ ಮಾಡಿದ್ದು ಇದನ್ನ ಅಂತ ಜೋರು ಮಾಡ್ತಿರ್ತಾರೆ. ಅಷ್ಟರಲ್ಲಿ ಇಲ್ಲಿ ಅಮ್ಮು ಅಯ್ಯೋ ಜಸ್ಟ್ 2 ಸ್ಪೂನ್ಸ್ ಅಷ್ಟೇ ಅಕ್ಕ ತಿಂದಿರೋದು, ತಗೊಳ್ಳಿ ಅಂತ ಹೇಳಿದಾಗ ನೀನು ಎಂಚಲು ತಿನ್ಬೇಕಾ ನನ್ನ ಗಂಡ, ಹಾಗೆ ಹೀಗೆ ಅಂತ ಮಾತಾಡ್ತಾರೆ. ಅಷ್ಟರಲ್ಲಿ ನಂದ ಅವರು ಬರ್ತಿದ್ದಾಗನೇ ಈ ಕಡೆ ಪ್ರಿಯಾ, ಅದು ಏನೂ ಇಲ್ಲ ಮಾವ, ಅಮ್ಮು ಏನೋ ಗೊತ್ತಿಲ್ಲದೆ ಹುಸ್ಲಿ ತೊಗೊಂಡ್ಬಿಟ್ಲು, ಮಾಧವ್ ಅವ್ರಿಗೋಸ್ಕರ ಮಾಡಿದ್ದ, ಅದಕ್ಕೋಸ್ಕರ ಏನೂ ಇಲ್ಲ, ಪರವಾಗಿಲ್ಲ, ಹಾಗೆ ಹೀಗೆ ಅಂತ ಹೇಳ್ತಾರೆ. ಇಷ್ಟೊತ್ತು ಜೋರು ಮಾಡಿದ ಪ್ರಿಯಾನೇ ಬೇರೆ, ಮಾವನ ಹತ್ರ ಮಾತಾಡ್ತಿರೋ ಪ್ರಿಯಾನೇ ಬೇರೆ, ನಿಜಕ್ಕೂ ತುಂಬ ವ್ಯತ್ಯಾಸ ಇದೆ, ಅದು ಅಮ್ಮಗೆ ಗೊತ್ತಾಗತ್ತೆ. ನಂತರ ನಂದ ಅವರು ಗಿರೀಶ್ ಅವ್ರನ್ನ ಕರ್ತದ್ದ, ಇನ್ನು ಮುಂದೆ ಬೇರೆಯವ್ರು ಮಾಡಿದ್ದನ್ನ ಕೇಳಿ ತಿನ್ನೋಕೆ ಹೇಳು ಅಂತ ಹೇಳಿ ಹೋಗ್ಬಿಡ್ತಾರೆ. ನಂತರ ಗಿರೀಶ್ ಅವರು ಅಮ್ಮಗೆ ಏನಾಯ್ತು ಅಮ್ಮು ಅಂದಾಗ ನಡೆದದ್ದನ್ನ ಹೇಳಿದಾಗ ಪ್ರಿಯಾ ಆ ರೀತಿ ಬೇಜಾರು ಮಾಡ್ಕೊಳ್ಳಲ್ಲ ಬಿಡು ಅಂತ ಕರ್ಕೊಂಡು ಹೋಗ್ಬಿಡ್ತಾರೆ ಗಿರೀಶ್ ಅವರು. ಆದರೆ ನಿಜಕ್ಕೂ ಪ್ರಿಯಾಗೆ ಇದು ಯಾವ್ದನ್ನ ಕೂಡ ಸಹಿಸೋಕಾಗ್ತಿಲ್ಲ. ತದನಂತರ ನಂದ ಅವರು ಅಂಗಡಿಗೆ ಹೋಗ್ಬೇಕಿದ್ರೆ, ಮಾವ ನೀವು ತಿಂಡಿ ತಿನ್ಕೊಂಡೇ ಹೋಗ್ಬೇಕು, ಆರೋಗ್ಯ ಹಾಳಾಗತ್ತೆ, ಬನ್ನಿ ಅಂತ ಹೇಳಿ ಇಡ್ಲಿ ಮತ್ತೆ ಚಟ್ನಿ ಕೊಡ್ತಾರೆ. ಇಡ್ಲಿ ಚಟ್ನಿ ತಿಂದಿದ್ದು ಎಷ್ಟು ಚೆನ್ನಾಗಿದೆ ಪ್ರಿಯಾ, ನಿಜಕ್ಕೂ ತುಂಬ ಚೆನ್ನಾಗಿ ಮಾಡಿದ್ಯಮ್ಮ, ಇಂಥ ಇಡ್ಲಿನ ನಾನು ಇದು ತನಕ ತಿಂದೇ ಇರಲಿಲ್ಲ, ಇಷ್ಟು ಚೆನ್ನಾಗಿ ಆಗಬೇಕು ಅಂದರೆ ಕೈ ರುಚಿ ಜೊತೆಗೆ ಪ್ರೀತಿ ಕೂಡ ಬೆರೆಸಿದ್ರೆ ಇಷ್ಟು ಚಂದ ಇದ್ದೇ ಇರತ್ತೆ ಅಂತ ಹಾಡಿ ಹೊಗ್ಲು ಬಿಡ್ತಾರೆ. ಅಮ್ಮು ಮತ್ತು ಗಿರೀಶ್ ಅವ್ರಿಗೆ ಮೀನಾ ಹಾಗೆ ತುಂಬ ಚೆನ್ನಾಗುತ್ತೆ, ಹಾಗಿದ್ರೆ ಇಷ್ಟು ದಿನ ನಾವು ಚೆನ್ನಾಗಿ ಮಾಡಿರ್ಲಿಲ್ವಾ ಅಂತ ಹೇಳಿ. ತದನಂತರ ಪ್ರಿಯಾ ಅಪ್ಪ ಅಮ್ಮ ಕಾಲ್ ಮಾಡಿದ್ದೆ ಊಟಕ್ಕೆ ಅಂತ ಅವರಿಬ್ಬರನ್ನ ಕರೆದಿದ್ದಾರೆ. ಆದರೆ ನಂದ ಅವರು ಪ್ರಿಯಾ ಮತ್ತು ಮಾಧವನ್ ಜೊತೆ ಕೇಶವ ಮತ್ತು ಮೀನಾ ನೀವು ಕೂಡ ಹೋಗ್ಬಿಡಿ ಅಂತ ಹೇಳ್ತಾರೆ. ಬಟ್ ನಂಗೆ ರಜಾ ಇಲ್ಲ ಅಂತ ಮೀನಾ ಹೇಳೋದಕ್ಕೆ ಗಿರೀಶ್ ಅವರು ಅಮ್ಮು ಮತ್ತು ವಲ್ಲಭ ಹೋಗ್ತಾರೆ ಅಂತಾರೆ. ಬಟ್ ಅವರಿಬ್ರು ಕೂಡ ನಮ್ಗೆ ಪ್ರಾಕ್ಟಿಕಲ್ ಇದೆ ಅಂದಾಗ ಪ್ರಿಯಾಗೆ ಕೋಪ ಬಂದ್ಬಿಡುತ್ತೆ. ಏನು ಯಾರಿಗೂ ಕೂಡ ನಮ್ಮ ಮನೆಗೆ ಬರೋಕೆ ಇಷ್ಟ ಇಲ್ವಾ, ಯಾಕೆ ನಮ್ಮ ಮನೆ ಚಿಕ್ಕದು ಅಂತಾನ, ಅಥವಾ ನಮ್ಮ ಮನೆಯವ್ರು ಯಾರು ನಿಮ್ಗೆ ಇಷ್ಟ ಇಲ್ವಾ ಅಂತ ಮಾವನು ಕೂಡ ನೋಡದೆ ಮಾವನ್ ಮುಂದೆನೆ ವಾಯ್ಸ್ ರೈಸ್ ಮಾಡಿ ಮಾತಾಡೇ ಬಿಡ್ತಾರೆ. ಈ ಕಡೆ ಎಲ್ಲರೂ ಶಾಕ್ ಆಗ್ತಿದ್ದಾರೆ. ಕೊನೆಗೂ ಇಷ್ಟೊತ್ತು ಮಾಡಿದ್ದು ಪ್ರಿಯಾ ನಾಟಕನ, ಹಾಗಿದ್ರೆ ಇದೇ ಆಕೆಯ ನಿಜವಾದ ಮುಖಾನ ಅನ್ನೋ ವಿಷಯ ಎಲ್ರಿಗೂ ಕೂಡ ಗೊತ್ತಾಗತ್ತಾ.
ಏನಾಗುತ್ತೆ ಅನ್ನೋದನ್ನ ತಿಳ್ಕೋಬೇಕು ಅಂದರೆ ಮುಂದಿನ ವಿಡಿಯೋಗೆ ವೆಯ್ಟ್ ಮಾಡೋದನ್ನು ಮರಿಬೇಡಿ.